ಇದೇ ಒಂದು ರಾಷ್ಟ್ರದ ಚಿತ್ರಣವನ್ನು ಕಲ್ಪಿಸಿಕೊಳ್ಳಿ. ಎಲ್ಲೆಡೆ ಅಸಂತೋಷದಿಂದ ಕುದಿಯುತ್ತಿರುವ ರಾಷ್ಟ್ರ, ಜನರ ಕೋಪ, ನಿರಾಶೆ ಮತ್ತು ನಿರಂತರ ನಿರೀಕ್ಷೆಯಿಂದ ಉರಿಯುತ್ತಿದ್ದ ದೇಶ. ಸಾಮಾನ್ಯ ಜನರು ಕೈಯಲ್ಲಿ ಬೀಸು ಹಾಕಿಕೊಂಡು ಭ್ರಷ್ಟಾಚಾರವನ್ನು ಸ್ವಚ್ಛಗೊಳಿಸಲು ತಮ್ಮ ಸಂಕಲ್ಪವನ್ನು ತೋರಿಸುತ್ತಿದ್ದಾರೆ. ಇದೇ ಆಗಿದೆ ಭಾರತದ ರಾಜಕೀಯ ರಂಗಭೂಮಿಯಲ್ಲಿ ಧೈರ್ಯದಿಂದ ಪ್ರವೇಶ ಮಾಡಿದ ನೂತನ ಶಕ್ತಿ ಆಮ್ ಆದ್ಮಿ ಪಕ್ಷ ಅಥವಾ ಆಪ್. ಇದು ಭ್ರಷ್ಟಾಚಾರದ ವಿರುದ್ಧದ ಹೋರಾಟದಿಂದ ಪ್ರಾರಂಭವಾದ, ಆಶಯ ಕಿರಣದಂತೆ ಹೊರಹೊಮ್ಮಿದ, ಸ್ಥಾಪಿತ ರಾಜಕೀಯ ವ್ಯವಸ್ಥೆಯನ್ನು ಬೆರಗುಗೊಳಿಸಿದ ಒಂದು ಚಲನಾಚಲನ. ಇಂದು ನಾವು ಆಪ್ನ ತೀವ್ರ ರಾಜಕೀಯ ಪ್ರಯಾಣವನ್ನು ಅವಲೋಕಿಸುತ್ತೇವೆ. ಭ್ರಷ್ಟಾಚಾರ ವಿರೋಧಿ ಹೋರಾಟದಿಂದ ಶುರುವಾಗಿ, ಆಶ್ಚರ್ಯಚಕಿತ ಗೆಲುವುಗಳ ಮೂಲಕ ಸಾಗಿದ ಯಶಸ್ಸಿನ ಮಾರ್ಗ ಮತ್ತು ನಂತರ ಅದರ ಹೊಳೆಯುವುದನ್ನು ಪರೀಕ್ಷಿಸಿದ ಸವಾಲುಗಳು. ಬನ್ನಿ, ಆಮ್ ಆದ್ಮಿ ಪಕ್ಷದ ಈ ಉತ್ಕಂಠಭರಿತ ಯಾತ್ರೆಯ ಮೊದಲ ಅಧ್ಯಾಯವನ್ನು ಕನ್ನಡದಲ್ಲಿ ಅನುಸರಿಸೋಣ, ಅದರ ಧೈರ್ಯದ ಹುಟ್ಟುಮೂಲದಿಂದ ಹಿಡಿದು ಇಂದು ಎದುರಿಸುತ್ತಿರುವ ಸಂಕೀರ್ಣ ಪರಿಸ್ಥಿತಿಗಳವರೆಗೆ. ಆಪ್ನ ಹುಟ್ಟು ಮತ್ತು ಮೊದಲ ಹೆಜ್ಜೆಗಳು. ಆಮ್ ಆದ್ಮಿ ಪಕ್ಷದ ಹುಟ್ಟುಭೂಮಿ 2011 ರ ಭ್ರಷ್ಟಾಚಾರದ ವಿರುದ್ಧದ ಹೋರಾಟ, ಇಂಡಿಯಾ ಎಗೈನ್ಸ್ಟ್ ಕರಪ್ಷನ್ ಚಳವಳಿಯಾಗಿದೆ. ದೇಶಾದ್ಯಂತ ನಡೆದ ಈ ಹೋರಾಟದಲ್ಲಿ ಜನರು ಜನ ಲೋಕಪಾಲ್ ಕಾಯ್ದೆಗೆ ಬೆಂಬಲ ಸೂಚಿಸುತ್ತಿದ್ದರು. ಈ ಚಳವಳಿಯಲ್ಲಿ ಪ್ರಮುಖ ಸ್ಟ್ರಾಟಜಿಸ್ಟ್ ಆಗಿದ್ದ ಅರವಿಂದ್ ಕೇಜ್ರಿವಾಲ್ ಅವರು ನವೆಂಬರ್ 2021ರಲ್ಲಿ ಅನಾ ಹಜಾರೆ ಅವರಿಂದ ಪ್ರತ್ಯೇಕವಾಗಿ ಆಮ್ ಆದ್ಮಿ ಪಕ್ಷವನ್ನು ಸ್ಥಾಪಿಸಿದರು. ಅಂದರೆ ಸಾಮಾನ್ಯ ಜನರ ಪಕ್ಷ. ಆಪ್ನ ಧ್ಯೇಯ ಶಕ್ತಿಯಾಗಿ ಭ್ರಷ್ಟಾಚಾರ ವಿರುದ್ಧದ ಹೋರಾಟ, ಸಾಮಾಜಿಕ ಜಾಲತಾಣಗಳ ಬಳಕೆ ಮತ್ತು ಬೂತ್ ಮಟ್ಟದ ಚಟುವಟಿಕೆಗಳು ಇದ್ದವು. ಟಿವಿ ಕ್ಯಾಮೆರಾಗಳನ್ನು ಆಕರ್ಷಿಸಲು ಕೇಜ್ರಿವಾಲ್ ಕೈಗೊಂಡ ಕೆಲ ನಾಟಕೀಯ ಕ್ರಿಯೆಗಳು ಬಿಲ್ ಸುಡುವುದು, ವಿದ್ಯುತ್ ಕಂಬಗಳ ಮೇಲೆ ಹಾರುವುದು, ಇವು ಜನಪ್ರಿಯತೆ ಗಳಿಸಲು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಟ್ರೆಂಡ್ ಆಗಲು ಸಹಾಯ ಮಾಡಿದವು. ಸಾಮಾನ್ಯ ಜನರ ಶಕ್ತಿ ಮತ್ತು ಸರಳತೆ. ಗಾಂಧಿ ಟೋಪಿ, ಸುಲಭ ಉಡುಪು ಇವುಗಳನ್ನು ಧರಿಸಿ ಪಕ್ಷವು ತನ್ನನ್ನು ಅಸಾಮಾನ್ಯ ರಾಜಕೀಯ ಶಕ್ತಿ ಎನಿಸಿಕೊಂಡಿತು. 2013ರಿಂದ 2022ರವರೆಗೆ ಆಪ್ನ ಪ್ರಾರಂಭಿಕ ಗೆಲುವುಗಳು. 2013 ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಭ್ರಷ್ಟಾಚಾರದ ವಿರುದ್ಧದ ಘೋಷಣೆಯೊಂದಿಗೆ 70 ಸ್ಥಾನಗಳಲ್ಲಿ 28 ಗೆಲುವು ಪಡೆದು ಸರ್ಕಾರ ರಚನೆ. 2014 ರಾಷ್ಟ್ರೀಯ ಲೋಕಸಭಾ ಚುನಾವಣೆಗೆ ಕೇಜ್ರಿವಾಲ್ ನೇರವಾಗಿ ನರೇಂದ್ರ ಮೋದಿ ಅವರ ವಿರುದ್ಧ ವಾರಾಣಸಿಯಲ್ಲಿ ಸ್ಪರ್ಧಿಸಿದರೂ ಸೋಲಿದ್ದು, ಆದರೆ ಪಂಜಾಬ್ನಲ್ಲಿ ಮೊದಲ ಬಾರಿಗೆ ಪದಾಧಿಕಾರ ಪಡೆದರು. 2015 ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ಭಾರೀ ಜಯ, 70 ಸ್ಥಾನಗಳಲ್ಲಿ 67 ಗೆಲುವು. ಇದು ಭೂಮಿಕಂಪದಷ್ಟರ ಮಟ್ಟಿಗೆ ರಾಜಕೀಯ ಕ್ಷೇತ್ರವನ್ನು ಬದಲಾಯಿಸಿತು. 2017 ಪಂಜಾಬ್ನಲ್ಲಿ 20 ಸ್ಥಾನಗಳು, ಮುಖ್ಯ ವಿರೋಧ ಪಕ್ಷವಾಗಿ ಹೊರಹೊಮ್ಮುವುದು. 2022 ಪಂಜಾಬ್ನಲ್ಲಿ ಭರ್ಜರಿ ಜಯ, 117 ಸ್ಥಾನಗಳಲ್ಲಿ 92 ಗೆಲುವು. ಭಗವಂತ್ ಮಾನ್ ಮುಖ್ಯಮಂತ್ರಿಯಾಗುತ್ತಾರೆ. ಗೋವಾ, ಗುಜರಾತ್ನಲ್ಲಿ ತಲಾ ಕೆಲವು ಸ್ಥಾನಗಳು ಮತ್ತು ಡೆಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರ ವಹಿಸುವುದು. 2023 ರಾಷ್ಟ್ರೀಯ ಪಕ್ಷದ ಸ್ಥಾನಮಾನ ಭಾರತ ಚುನಾವಣಾ ಆಯೋಗದಿಂದ ಪಡೆದದ್ದು. ನಾಲ್ಕು ರಾಜ್ಯಗಳಲ್ಲಿ ಪಕ್ಷದ ಗುರುತು ಪಡಿಸಿಕೊಂಡ ಪರಿಣಾಮ.
ಆಪ್ನ ಧ್ಯೇಯದ ಕಣ್ಮುಚ್ಚಿದ ಕ್ಷಣಗಳು, ಆದರೆ ಯಾವುದಾದರೂ ಚರಿತ್ರೆಯಲ್ಲಿ ಹತ್ತಿರ ನೋಡಿದರೆ ತಿರುವುಗಳು ತಪ್ಪಿಲ್ಲ. ಮುಂದಿನ ಭಾಗದಲ್ಲಿ ನಾವು ಆಪ್ ಎದುರಿಸಿದ ಸಂಕಷ್ಟಗಳು, ಭ್ರಷ್ಟಾಚಾರದ ಆರೋಪಗಳು, ಒಳಜಗಳಗಳು ಮತ್ತು ಜನಾಭಿಪ್ರಾಯದ ಬದಲಾವಣೆಗಳ ಕುರಿತು ಚರ್ಚಿಸೋಣ. ನೀವು ಮುಂದಿನ ಭಾಗಕ್ಕಾಗಿ ಕಾಯಿರಿ. ಪರೀಕ್ಷೆಗೆ ಒಳಗಾದ ಪ್ರಾಮಾಣಿಕತೆಯ ರಾಜಕೀಯ ಎಂಬ ಅಧ್ಯಾಯದಲ್ಲಿ ಆಮ್ ಆದ್ಮಿ ಪಕ್ಷದ ಸವಾಲುಗಳನ್ನು ಕನ್ನಡದಲ್ಲಿ ತೆರೆದಿಡಲಾಗುವುದು. ಹೇಳಿ, ನೀವು ಮುಂದಿನ ಭಾಗವನ್ನು ಈಗಲೇ ಬಯಸುತ್ತೀರಾ?